tirupati ತಿಮ್ಮಪ್ಪನ ಸನ್ನಿಧಾನದಲ್ಲಿ ಶುದ್ಧೀಕರಣ ಕಾರ್ಯಗಳು ಇದೀಗ ಬಿರುಸಿನಿಂದ ನಡೀತಾ ಇದೆ. ಯಾವಾಗ tirupati ತಿಮ್ಮಪ್ಪನ laddu ಪ್ರಸಾದ ಅಪವಿತ್ರಗೊಂಡಿದೆ, ಕಳಪೆ ಗುಣಮಟ್ಟದ ತುಪ್ಪದಿಂದ ಆ ಲಡ್ಡುವನ್ನ ತಯಾರು ಮಾಡಲಾಗಿದೆ ಅನ್ನೋ ಸುದ್ದಿ ಹೊರಬಿತ್ತು. ಆ ಕ್ಷಣದಿಂದಲೂ ಕೂಡ ತಿಮ್ಮಪ್ಪನ ಸನ್ನಿಧಾನದಲ್ಲಿ ವಿಶೇಷ ಪೂಜೆ ಪುನಸ್ಕಾರಗಳು, ಶುದ್ಧೀಕರಣ ಪ್ರಕ್ರಿಯೆಗಳು ನಡೀತಾ ಇದೆ. ಇವತ್ತು ಕೂಡ ವಿಶೇಷವಾದ ಹೋಮವನ್ನ, ಅದರಲ್ಲೂ ಶಾಂತಿ ಹೋಮವನ್ನ ಕೈಗೊಳ್ಳಲಾಗಿತ್ತು. ಈಗಾಗಲೇ ಶಾಂತಿ ಹೋಮದ ಕಾರ್ಯ ಮುಕ್ತಾಯವಾಗಿದೆ. ಭಕ್ತರಲ್ಲಿ ಮತ್ತದೇ ವಿಶ್ವಾಸ, ಮತ್ತದೇ ಪವಿತ್ರ ಭಾವನೆಯನ್ನ ಮರುಸ್ಥಾಪನೆ ಮಾಡುವ ಸಲುವಾಗಿ ಶಾಂತಿ ಹೋಮವನ್ನ ಮಾಡಿಸಲಾಗಿದೆ. ಅನ್ನಪ್ರಸಾದ, laddu ತಯಾರಿಕೆ ಸ್ಥಳದಲ್ಲೂ ಕೂಡ ಸಂಪ್ರೋಕ್ಷಣೆಯನ್ನ ಮಾಡಲಾಗಿದೆ. ತಿರುಪತಿಯಲ್ಲಿ ತಿಮ್ಮಪ್ಪನ ಭಕ್ತರಿಗೆ ಇವತ್ತು ದರ್ಶನ ಇರೋದಿಲ್ಲ. ಇಡೀ ದಿನ ಈ ಶುದ್ಧೀಕರಣ ಕಾರ್ಯ ಹಾಗೆ ಅದರ ಸಲುವಾಗಿ ನಡೀತಾ ಇರುವ ವಿಶೇಷ ಪೂಜೆಗಳು ಹಾಗೆ ಹೋಮ ಹವನ ಇರೋ ಕಾರಣಕ್ಕಾಗಿ ಇವತ್ತು ತಿಮ್ಮಪ್ಪನ ಭಕ್ತರಿಗೆ ದರ್ಶನದ ಅವಕಾಶ ಇರೋದಿಲ್ಲ. ಅಪವಿತ್ರತೆ ಹಾಗೆ ಕಳಂಕವನ್ನ ತೊಡೆದು ಹಾಕುವ ಸಲುವಾಗಿ ಹಾಗೆ ಭಕ್ತರಲ್ಲಿ ಮತ್ತೊಮ್ಮೆ ವಿಶ್ವಾಸವನ್ನ ಮರುಸ್ಥಾಪನೆ ಮಾಡುವ ಸಲುವಾಗಿ ಈ ವಿಶೇಷ ಹೋಮವನ್ನ ಕೈಗೊಳ್ಳಲಾಗಿದೆ. tirupati ತಿಮ್ಮಪ್ಪನ ಸನ್ನಿಧಾನದಿಂದಲೇ ನೇರ ಪ್ರಸಾರದ ದೃಶ್ಯವನ್ನ ನೀವು ಗಮನಿಸ್ತಾ ಇದ್ದೀರಿ. ನನ್ನ ಕಲೀಗ್ ರಂಜಿತ್ ಶಿರಿಯಾರ್ ಕಳೆದ ಮೂರ್ನಾಲ್ಕು ದಿನಗಳಿಂದ ತಿರುಪತಿಯ ಸನ್ನಿಧಾನದಲ್ಲೇ ಇದ್ದು ಅಲ್ಲಿ ಭಕ್ತರ ಭಾವನೆ ಹಾಗೆ ದೇವಸ್ಥಾನದ ಮಂಡಳಿಯಿಂದ ನಡೆಸಲಾಗ್ತಾ ಇರುವ ಈ ಶುದ್ಧೀಕರಣ ಕಾರ್ಯದ ಇಂಚಿಂಚು ಮಾಹಿತಿಯನ್ನ ನಿಮ್ಮವರೆಗೆ ತಲುಪಿಸೋ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಸದ್ಯಕ್ಕೆ ನೀವು ಗಮನಿಸ್ತಾ ಇರೋದು ತಿಮ್ಮಪ್ಪನ ಸನ್ನಿಧಾನದಲ್ಲಿ ನಡೀತಾ ಇರುವ ವಿಶೇಷ ಹೋಮ ಹವನಕ್ಕೆ ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದ್ದ ಸಂದರ್ಭದ ದೃಶ್ಯ. ಮತ್ತೊಂದ್ ಕಡೆ ಈ ಅನ್ನಪ್ರಸಾದ ಹಾಗೆ laddu ತಯಾರಿಕೆ ಮಾಡುವ ಸ್ಥಳದಲ್ಲೂ ಕೂಡ ಶುದ್ಧೀಕರಣದ ಸಲುವಾಗಿ ತೀರ್ಥ ಪ್ರೋಕ್ಷಣೆಯನ್ನ ಮಾಡಲಾಗಿದೆ.
ಒಂದು ಕಡೆಯಲ್ಲಿ ಶಾಂತಿ ಯಾಗಗಳು ನಡೀತಾ ಇದ್ರೆ, ಮತ್ತೊಂದು ಕಡೆಯಲ್ಲಿ ಶ್ರೀ ಪೀಠದಲ್ಲಿ ಅಥವಾ ಶ್ರೀಪತಿಗೆ ವಿಶೇಷವಾದಂಥ ಶಾಂತಿ ಯಾಗದ ಜೊತೆಗೆ ಆ ಶ್ರೀಗಳು ಕೂಡ ಆಗಮಿಸ್ತಿರುವಂಥ ಆಗಮ ಶಾಸ್ತ್ರಜ್ಞ ಸುಮಾರು ಮೂರು ಶಾಸ್ತ್ರಜ್ಞರಿದ್ರೆ, ಇನ್ನು ಅರ್ಚಕರಾದಿಯಾಗಿ ಎಲ್ಲರೂ ಕೂಡ ಆಗಮಿಸ್ತಿದ್ದಾರೆ. ಕೈಸಾ ಚಲ್ರ ಸರ್ ಪೂಜಾಪುರ
ಸ್ವಾಮಿ ಸ್ವಾಮಿ
ಶುದ್ಧೀಕರಣ ಕಾರ್ಯ ಚಲ್ರ ಶುದ್ಧೀಕರಣ ಹೋಗಯ ಪೂರ ಹೋಗಯ ಶುದ್ಧೀಕರಣ ಶುದ್ಧೀಕರಣ ಹೋಗೆ. ಎಸ್, ಈ ಸಮಯದಲ್ಲಿ ಮಾತನಾಡಬಾರದು ಅನ್ನೋ ಉದ್ದೇಶಕ್ಕೋಸ್ಕರ ಶ್ರೀಗಳು ಮಾತನಾಡ್ತಾ ಇಲ್ಲ. ಸದ್ಯಕ್ಕೆ ಶುದ್ಧೀಕರಣದ ಯಾಗಗಳು ನಡೀತಾ ಇದೆ ದೇವಸ್ಥಾನದಲ್ಲಿ ಗರ್ಭಗುಡಿಯ ಒಳಗಡೆ. ಅದಕ್ಕೆಲ್ಲವೂ ಕೂಡ ಈಗ ಒಂದು ಹಂತದಲ್ಲಿ ಅಂತಿಮ ಹಂತಕ್ಕೆ ಬಂದಿದೆ ಅನ್ನೋದು ಕೂಡ ಶ್ರೀಗಳು ಹೇಳ್ತಾ ಇದ್ರು. ಕ್ಯಾಮ್ರಾ ಪರ್ಸನ್ ಲಕ್ಷ್ಮಿ ಜೊತೆ ನಾನು ರಂಜಿತ್ ಶಿರಿಯಾರ್, republic kannada, ತಿರುಮಲ. ಒಂದು ಕಡೆಯಲ್ಲಿ ಶಾಂತಿ.
ಮತ್ತಷ್ಟು ಮಾಹಿತಿಯೊಂದಿಗೆ ಖುದ್ದು ನನ್ನ ಕಲೀಗ್ ರಂಜಿತ್ ಶಿರಿಯಾರ್ tirupati ತಿಮ್ಮಪ್ಪನ ಸನ್ನಿಧಾನದ ಬಳಿಯಿಂದಲೇ ನೇರ ಸಂಪರ್ಕದಲ್ಲಿದ್ದಾರೆ. ರಂಜಿತ್, ಶುದ್ಧೀಕರಣ ಕಾರ್ಯ ನಡೀತಾ ಇದೆ, ಅದರ ಭಾಗವಾಗಿ ಹೋಮ ಹವನ ಕೂಡ ಇವತ್ತು ಭಕ್ತರಿಗೆ ದರ್ಶನ ಇರೋದಿಲ್ಲ ಅನ್ನೋ ಮಾಹಿತಿ ಕೂಡ ಬೇರೆ ಏನೆಲ್ಲ ಡೀಟೇಲ್ಸ್ ಕಲೆ ಹಾಕಿದ್ದೀರಿ?
ಸ್ಮಿತಾ ರಂಗನಾಥ್, ಈ ಸದ್ಯಕ್ಕೆ ಶುದ್ಧೀಕರಣದ ಕಾರ್ಯ ಶಾಂತಿ ಯಾಗ ಏನು ನಡೀತಾ ಇತ್ತು ಬಂಗಾರ ಬಾವಿಯ ಆ ಮೂರು ಮೂರು ಹೋಮ ಕುಂಡಗಳಲ್ಲಿ, ವಾಸ್ತು, ಸಭ್ಯಂ, ಪೌಣರಿಕಂ ಮೂರು ಹೋಮ ಕುಂಡಗಳಲ್ಲಿ ನಡೀತಾ ಇದ್ದಂತ ಶಾಂತಿಯಾಗ ಈ ಸದ್ಯಕ್ಕೆ ಮುಕ್ತಾಯ ಆಗಿದೆ, ಸಮಾಪ್ತಿ ಆಗಿದೆ ಅನ್ನುವ ಮಾಹಿತಿ ಲಭ್ಯ ಆಗ್ತಾ ಇದೆ. ಎಂದಿನಂತೆ ಬರುವಂತ ಭಕ್ತರಿಗೆ ದರ್ಶನಕ್ಕೆ ಅವಕಾಶ ಇದೆ. ಸದ್ಯ ನೋಡ್ತಾ ಇದ್ದೀರಿ, ಈ ಹೊತ್ತಿಗೆ ಪೂಜೆ ಪುನಸ್ಕಾರಗಳು ವಿಶೇಷವಾದಂತ ಶ್ರೀಪತಿಗೆ ಪೂಜೆ ಪುನಸ್ಕಾರಗಳಿರೋದ್ರಿಂದಾಗಿ ಈ ಸದ್ಯಕ್ಕೆ ಈ ಹೊತ್ತಿಗೆ ಮಾತ್ರ ನಿರ್ಬಂಧಿಸಿದ್ದಾರೆ. ಬಿಟ್ರೆ ಬೇರೆ ಎಲ್ಲವೂ ಕೂಡ ಬೆಳಗಿನಿಂದ ಬೆಳಿಗ್ಗೆಯಿಂದ ಕಾದು ಕುಳಿತಂತ ಭಕ್ತರಿಗೆ ದರ್ಶನಕ್ಕೆ ಯಾವುದೇ ತೊಂದರೆ ಆಗ್ತಾ ಇಲ್ಲ. ಒಂದು ವೇಳೆ ದರ್ಶನವನ್ನ ನಿರ್ಬಂಧಿಸಿದ್ರೆ ಬೇರೆ ರೀತಿಯಾಗಿ ಅದು ವಿವಾದ ಆಗ್ಬಹುದು ಅನ್ನೋ ಕಾರಣಕ್ಕೋಸ್ಕರ. ಆದ್ರೆ ಶುದ್ಧೀಕರಣ ಕಾರ್ಯ ಶಾಂತಿ ಯಾಗ ಬೆಳಿಗ್ಗೆ ಆರು ಗಂಟೆಯಿಂದ ನಡೀತಾ ಇತ್ತು. ಶಾಂತಿ ಯಾಗ ಈಗ ನಿಂತಿದೆ. ಶಾಂತಿ ಯಾಗಕ್ಕೆ ಶ್ರೀಮಠಕ್ಕೆ ಅಥವಾ ಶ್ರೀಪೀಠಕ್ಕೆ ತಿರುಮಲನ ಗರ್ಭಗುಡಿಗೆ ಬಂದಂತಹ ಆ ಗರ್ಭಗುಡಿಗೆ ಬಂದಂತಹ ವಿಶೇಷ ಆಗಮ ಶಾಸ್ತ್ರಜ್ಞರು ಸೇರಿದಂತೆ ಸುಮಾರು ಎಂಟು ಜನ ದೇವಸ್ಥಾನದ ಅರ್ಚಕರು ಸೇರಿದಂತೆ ಮೂರು ಜನ ಆಗಮ ಶಾಸ್ತ್ರಜ್ಞರು ಸೇರಿದಂತೆ ರಾಮಕೃಷ್ಣ ದೀಕ್ಷಿತುಲು ಅವರ ನೇತೃತ್ವದಲ್ಲಿ ನಡೆದಂಥ ಈ ಪೂಜೆ, ಶಾಂತಿಯಾಗ, ವಾಸ್ತು ಶುದ್ಧೀಕರಣ, ಸ್ಥಳ ಶುದ್ಧೀಕರಣ ಸೇರಿದಂತೆ ಎಲ್ಲಿ ಲಡ್ಡನ್ನ ತಯಾರು ಮಾಡ್ತಾ ಇದ್ರು ಅಲ್ಲಿ ಅಪಚಾರ ಆಗಿದೆ ಅನ್ನೋದು ಅವೆಲ್ಲವೂ ಕೂಡ ಪಂಚಗವ್ಯ ಪ್ರೋಕ್ಷಣೆಯ ಮೂಲಕ ಈಗ ಈ ಹೊತ್ತಿಗೆ ಸಮಾಪ್ತಿಯಾಗಿದೆ. ಸತತ ನಾಲ್ಕು ಗಂಟೆಗಳಿಂದ ನಡೆದಂತ ಈ ಪೂಜೆ ಈಗ ಸಮಾಪ್ತಿಯಾಗಿದೆ. ದೇವಸ್ಥಾನದ ಗರ್ಭಗುಡಿಯ ಮುಂಭಾಗದಲ್ಲಿ ನೀವು ನೋಡ್ತಾ ಇದ್ದೀರಿ, ಶ್ರೀ ಶ್ರೀಪತಿಯ ಎದುರುಗಡೆ ಎದುರುಗಡೆಯ ಗರ್ಭಗುಡಿಯ ಮುಂಭಾಗದ ದೃಶ್ಯವನ್ನ ಗಮನಿಸ್ತಾ ಇದ್ದೀರಿ. ಒಂದು ಕಡೆಯಲ್ಲಿ ಅಲ್ಲಿ ಸ್ವಚ್ಛತಾ ಕಾರ್ಯವನ್ನ ಸಿಬ್ಬಂದಿ ಟಿ ಟಿ ಡಿ ಸಿಬ್ಬಂದಿ ಮಾಡ್ತಾ ಇದ್ರೆ, ಇನ್ನೊಂದು ಕಡೆಯಲ್ಲಿ ಎಲ್ಲವನ್ನು ಕೂಡ ಈಗ ಸ್ಟಾಪ್ ಮಾಡಿದ್ದಾರೆ. ಯಾಕಂತ ಹೇಳಿದ್ರೆ ಒಳಗಡೆಯ ಪೂಜೆ ಕೈಂಕರ್ಯಗಳೆಲ್ಲವೂ ಕೂಡ ನಡೀತಾ ಇರೋದ್ರಿಂದಾಗಿ ಶುದ್ಧೀಕರಣಕ್ಕಾಗಿ ನಡೀತಾ ಇದ್ದಂತ ವಿಶೇಷವಾದಂತ ಶುದ್ಧೀಕರಣಕ್ಕೆ ನಡೀತಾ ಇದ್ದಂತ ವಿಶೇಷ ಯಾಗ ಸಮಾಪ್ತಿಯಾಗಿದೆ. ಆರು ಗಂಟೆಯಿಂದಲೂ ಕೂಡ ಆರಂಭ ಆಗಿತ್ತು ಯಾಗ, ಈ ಹೊತ್ತಿಗೆ ಸಮಾಪ್ತಿಯಾಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಲಭ್ಯ ಆಗ್ತಾ ಇದೆ. ಮೂರು ಹೋಮ ಕುಂಡಗಳಲ್ಲಿ ವಿಶೇಷವಾದಂತ ದ್ರವ್ಯಗಳು, ಪಂಚದ್ರವ್ಯದ ಪ್ರೋಕ್ಷಣೆಯ ಜೊತೆಗೆ ದನದ ಗಂಜಲು ಸೇರಿದಂತೆ ತುಪ್ಪ, ಬೆಣ್ಣೆ ಇವೆಲ್ಲವನ್ನು ಕೂಡ ಹೋಮ ಕುಂಡದ ಒಳಗೆ ಪ್ರೋಕ್ಷಣೆ ಮಾಡಿ ಎಲ್ಲೆಲ್ಲಿ ಅಪಚಾರ ಆಗಿದೆ. ದೇವಸ್ಥಾನದ ಭಕ್ತರು ಕೋಟ್ಯಾಂತರ ಭಕ್ತರಿದ್ದಾರೆ. ದೇಶ ವಿದೇಶಗಳಿಂದ ತಿರುಮಲನ ದರ್ಶನಕ್ಕೆ ಬರುವಂತ ಭಕ್ತರು, ಹಿಂದೂ ಧರ್ಮದ ಮೂಲ ಸಂಪ್ರದಾಯಕ್ಕೆ ಧಕ್ಕೆಯಾಗಿದೆ ಅನ್ನೋ ವಿಚಾರ ದೇಶದಾದ್ಯಂತ ಸಂಚಲನಕ್ಕೆ ಕಾರಣ ಆದಾಗ, ಅವರ ಭಾವನೆಗಳಿಗೆ, ಅವರ ನಂಬಿಕೆಗೆ ಚ್ಯುತಿಯಾಯ್ತು ಅನ್ನೋ ವಿಚಾರ ಬಂದಾಗ ಅದನ್ನ ಪರಿಹರಿಸಬೇಕಾದದ್ದು ಶ್ರೀಮಂಡಳಿಯ, ಈ ಕ್ಷೇತ್ರದ ಶ್ರೀಮಂಡಳಿಯ ಕರ್ತವ್ಯವೂ ಕೂಡ ಆಗಿರುತ್ತೆ. ಆ ಕಾರಣದಿಂದ ಈಗ ಶುದ್ಧೀಕರಣದ ಕಾರ್ಯ ಈ ಹೊತ್ತಿಗೆ ಮುಗಿದಿದೆ ಅನ್ನುವ ಮಾಹಿತಿ ಸಿಗ್ತಾ ಇದೆ. ಸದ್ಯಕ್ಕೆ ಮುಂದೆ ಹೇಗೆ ಎಲ್ಲವೂ ಕೂಡ ದಿನನಿತ್ಯದಂತೆ ದರ್ಶನಕ್ಕೆ ಯಾವುದೇ ಅವಕಾಶ ಇಲ್ಲ ಅನ್ನೋ ವಿಚಾರ ಏನಿತ್ತು, ಆದ್ರೆ ದರ್ಶನಕ್ಕೆ ಅವಕಾಶ ಇದೆ. ಪ್ರತಿದಿನದಂತೆ ಶ್ರೀಪೀಠಕ್ಕೆ ಬರುವಂತಹ ಭಕ್ತರಿಗೆ ದರ್ಶನಕ್ಕೆ ಅವಕಾಶ ಇದೆ. ಹಾಗೆ ಹೊರಗಡೆಯ ಶುದ್ಧೀಕರಣ ನೀವು ನೋಡ್ತಾ ಇದ್ದೀರಿ ಸ್ಮಿತಾ, ನೋಡಿ, ಗರ್ಭಗುಡಿಯ ಹೊರಗಡೆ ಈ ದೇವಸ್ಥಾನದ ಪ್ರಾಂಗಣದಲ್ಲಿ ಇರುವಂತಹ ಈ ತಾಮ್ರದ ಕಂಬಿಗಳನ್ನ, ಹಿತ್ತಾಳೆಯ ಕಂಬಿಗಳನ್ನ ಒರೆಸುವ ಮೂಲಕ ಇಲ್ಲಿದ್ದಂತ ಟಿ ಟಿ ಡಿಯ ಸಿಬ್ಬಂದಿ ಈ ಶುದ್ಧೀಕರಣದ ಕಾರ್ಯವನ್ನ ಮಾಡ್ತಾ ಇದ್ದಾರೆ. ನಿನ್ನೆಯಿಂದಲೂ ಕೂಡ ಶುದ್ಧೀಕರಣದ ಕಾರ್ಯವನ್ನ ಮಾಡ್ತಾ ಇರುವಂತ ಇಲ್ಲಿ ಸಿಬ್ಬಂದಿಯನ್ನ ಗಮನಿಸ್ತಾ ಇದ್ದೀರಿ. ಅವ್ರನ್ನು ಮಾತಾಡಿಸುವಂತ ಪ್ರಯತ್ನವನ್ನು ಕೂಡ ನಾನು ಮಾಡ್ತೀನಿ. ಹೋಗಯ್ಯ ಶುದ್ಧೀಕರಣದ ಕಾರ್ಯ ಹೋಗಯ್ಯ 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 ಅಬ್ ಕಿದರ್ ಇದರ್ ಸೆ
అవుతా ఉంది. ఇదంతా అవ్వాల.
ಕಿತನಾ ದಿನ್?
టూ డేస్ కావద్దు.
ಟೂ ಡೇಸ್ ಕಾ. ನೋಡಿ, ಮೂರು ದಿನಗಳ ಕಾಲ ಈ ಹೊರಗಡೆಯ ಆವರಣವನ್ನ, ಪ್ರಾಂಗಣದ ಸುತ್ತಮುತ್ತ ಇರುವಂತ ಶುದ್ಧೀಕರಣದ ಕಾರ್ಯವನ್ನು ಮಾಡ್ತಾರೆ. ಎಂದಿನಂತೆ ಭಕ್ತರ ಸಂಖ್ಯೆಯೂ ಕೂಡ ಹಾಗೆ ಇದೆ. ನೋಡಬಹುದು ನೀವು, ನನ್ನ ಎಡಭಾಗದಲ್ಲಿ ನೋಡಬಹುದು ಭಕ್ತರ ಸಂಖ್ಯೆ ಹೇಗಿದೆ ಅಂತ ಹೇಳಿ. ಆದ್ರೆ ಒಂದು ವಿಶೇಷ ಅಂತ ಹೇಳಿದ್ರೆ ಸ್ಮಿತಾ, ಇವತ್ತು ಭಕ್ತರ ಸಂಖ್ಯೆ ಸ್ವಲ್ಪ ಕಡಿಮೆ ಇದೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಅರ್ಧ ಗಂಟೆಯಲ್ಲಿ ದರ್ಶನವನ್ನ ಮಾಡಿದ್ದಾರೆ ಕನ್ನಡಿಗರು. ಹಲವಾರು ಜನ ಇವತ್ತು ಕೂಡ ದರ್ಶನ ಮಾಡಿದವರು ರಿಪಬ್ಲಿಕ್ ಕನ್ನಡಕ್ಕೆ ಎಕ್ಸ್ಕ್ಲೂಸಿವ್ ಆಗಿ ಮಾತನಾಡ್ತಾ ಹೇಳ್ತಾ ಇದ್ರು, ಅರ್ಧ ಗಂಟೆಯಲ್ಲಿ ನಾವು ಇವತ್ತು ದರ್ಶನವನ್ನ ಮಾಡಿದ್ವಿ, ಟಿಕೆಟ್ ತಗೊಂಡು ಅರ್ಧ ಗಂಟೆಯಲ್ಲಿ ಮಾಡಿದ್ವಿ, ಸ್ವಲ್ಪ ಜನಸಂಖ್ಯೆ ಕಡಿಮೆ ಇದೆ ಅನ್ನೋದು ಬಿಟ್ರೆ ಮತ್ತೆಲ್ಲವೂ ಕೂಡ ಶಾಸ್ತ್ರೋಕ್ತವಾಗಿದೆ ಅನ್ನೋದನ್ನು ಕೂಡ ಹೇಳ್ತಾ ಇದ್ದಾರೆ. ಬ್ರಹ್ಮ ರಥೋತ್ಸವ ಇದೆ, ಅಕ್ಟೋಬರ್ ನಾಲ್ಕರಿಂದ ಹನ್ನೊಂದನೇ ತಾರೀಕಿನವರೆಗೂ ಕೂಡ ಬ್ರಹ್ಮ ರಥೋತ್ಸವ ಇದೆ. ಬ್ರಹ್ಮ ರಥೋತ್ಸವಕ್ಕೂ ಕೂಡ ಸಿದ್ಧತೆಯನ್ನ ಮಾಡ್ತಾ ಇದ್ದಾರೆ. ಬ್ರಹ್ಮ ರಥೋತ್ಸವ ಯಾವಾಗ್ಲೂ ಕೂಡ ತಿರುಮಲದಲ್ಲಿ ಬಹಳ ವಿಶೇಷವಾಗಿರುತ್ತೆ. ಒಂದು ರೀತಿಯಲ್ಲಿ ಹಬ್ಬದ ವಾತಾವರಣ ಇರುತ್ತೆ. ಬ್ರಹ್ಮ ರಥೋತ್ಸವಕ್ಕೆ ಬರುವ ಸಂಖ್ಯೆಯೂ ಕೂಡ ಹೆಚ್ಚಿರುತ್ತೆ. ಮುಂದಿನ ತಿಂಗಳು ನಾಲ್ಕನೇ ತಾರೀಕಿನಿಂದ ಹನ್ನೊಂದನೇ ತಾರೀಕಿನವರೆಗೂ ಕೂಡ ಬ್ರಹ್ಮ ರಥೋತ್ಸವ ಏನ್ ನಡೀತಾ ಇದೆ, ಅದಕ್ಕೂ ಕೂಡ ಸಿದ್ಧತೆಯ ತಯಾರಿಯ ಎಲ್ಲವನ್ನ ಮಾಡ್ತಾ ಇದ್ದಾರೆ. ಆಗಮ ಶಾಸ್ತ್ರಜ್ಞರು ಪೂಜೆ ಮುಗಿಸಿ ಹೊರಗಡೆ ಬಂದ್ರಲ್ಲ, ಅವ್ರನ್ನ ಮಾತನಾಡಿಸೋ ಪ್ರಯತ್ನವನ್ನು ಕೂಡ ನಾನು ಮಾಡಿದೆ. ಈ ಆಗಮ ಶಾಸ್ತ್ರಜ್ಞರು ಯಾರು ಅಂತ ಕೇಳಿದ್ರೆ, ಈ ಶಾಂತಿಯಾಗ ಅಥವಾ ತಿರುಮಲನಿಗೆ ಮಾಡುವಂತ ಪ್ರತಿದಿನದ ಪೂಜೆ ಅವೆಲ್ಲವೂ ಕೂಡ ಈ ಜಿಯರು ಅಂತ ಹೇಳ್ತಾರೆ. ಅವರ ಎದುರುಗಡೆನೆ ಮಾಡ್ಬೇಕಾಗತ್ತೆ. ಎಲ್ಲಾದರೂ ಸಣ್ಣ ಪುಟ್ಟ ಲೋಪದೋಷಗಳಾಯ್ತು ಅಂತ ಹೇಳಿ ಆದ್ರೆ ಅವರು ಅದನ್ನ ಮಾನಿಟರ್ ಮಾಡ್ತಾರೆ, ಅದನ್ನ ತಿದ್ದುವ ಕೆಲಸವನ್ನು ಮಾಡ್ತಾರೆ. ಶ್ರೀ ಶ್ರೀಪತಿಗೆ ಆದಂತ ಅಪಚಾರ ಅದು ಶ್ರೀಪತಿಯ ಲಡ್ಡುವಿನಲ್ಲಿ ಈ ಕಲಬೆರಕೆ ಆಗಿದೆ ಅನ್ನೋ ವಿಚಾರ. ಆಗಲೂ ಕೂಡ ಬಂದಿರುವಂತ ಕಳಂಕವನ್ನ ಪರಿಹರಿಸೋದಕ್ಕೆ ಆಗಮಶಾಸ್ತ್ರಜ್ಞರ ಸಲಹೆಯನ್ನ ಪಡೆದುಕೊಂಡಿದ್ರು. ಅದರಂತೆ ಆಗಮಶಾಸ್ತ್ರಜ್ಞರು ಬಂದು ಬೆಳಿಗ್ಗೆ ಆರು ಗಂಟೆಯಿಂದ ಈ ರಾಮಕೃಷ್ಣ ದೀಕ್ಷಿತುಲು ಪ್ರಧಾನ ಅರ್ಚಕರು ಅವರ ಜೊತೆಯಲ್ಲಿದ್ದು ಪೂಜೆಯ ನೇತೃತ್ವವನ್ನು ವಹಿಸಿದಂತ ರಾಮಕೃಷ್ಣ ದೀಕ್ಷಿತುಲು ಅವರ ಜೊತೆಗೆ ಇದ್ದು ಎಲ್ಲವನ್ನು ಕೂಡ ಸಮಾಪ್ತಿಗೊಳಿಸಿ ಈಗ ಹೊರಗಡೆ ಹೋಗಿದ್ದಾರೆ. ಮತ್ತೊಂದು ವಿಚಾರ ಅಂತ ಹೇಳಿದ್ರೆ, ಶ್ರೀಪತಿಯ ಈ ಕ್ಷೇತ್ರದಿಂದ ತೆಗೆದುಕೊಂಡು ಹೋದಂತ laddu ನಾವು ಮನೆಗೆ ತೆಗೆದುಕೊಂಡು ಹೋಗಿದ್ದೀವಿ, ಅದರಲ್ಲಿ ಕಲಬೆರಕೆ ಆಗಿದೆ ಅನ್ನೋದಾದ್ರೆ ಅದು ಪಾವಿತ್ರ್ಯ ಅನ್ನೋ ಪ್ರಶ್ನೆ ಯಾವಾಗ ಬರುತ್ತೆ ಅಂತ ಹೇಳಿ ಕೇಳಿದಾಗ ಪ್ರಧಾನ ಅರ್ಚಕ ಅರ್ಚಕರಾಗಿರುವ ರಾಮಕೃಷ್ಣ ದೀಕ್ಷಿತುಲು ಅವ್ರು ಹೇಳ್ತಾ ಇದ್ರು, ನೀವು ಮನೆಗೆ ತೆಗೆದುಕೊಂಡು ಹೋದ ಲಡ್ಡನ್ನ ನಿಮ್ಮ ಮನೆಯ ದೇವರ ಗುಡಿಯ ಒಳಗಡೆ ಇಟ್ಟು ಪೂಜೆ ಪ್ರೋಕ್ಷಣೆ ಮಾಡಿದ್ರೆ ಅವೆಲ್ಲವೂ ಕೂಡ ನಿಮ್ಮ ಮನ ಮನದಲ್ಲಿರುವಂತ ಭಾವನೆಯು ಕೂಡ ನಿವಾರಣೆ ಆಗುತ್ತೆ ಅನ್ನೋ ಮಾತನ್ನು ಕೂಡ ಹೇಳ್ತಾ ಇದ್ರು ಸ್ಮಿತಾ.
ರೈಟ್ ರೈಟ್ ಧನ್ಯವಾದ ರಂಜಿತ್ ಮಾಹಿತಿಗಾಗಿ.